ನನ್ನ ಹೆಸರು ತರುಣ್ KS. ನಾನು GHPS Kondapura ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಇನ್ಸ್ಪೈರ್ ಅವಾರ್ಡ್ಗಾಗಿ ತಯಾರಿಸಿರುವ ಯೋಜನೆ ಹೆಸರು electricity saver in street lights, ಅಂದರೆ ಬೀದಿ ದೀಪಗಳಲ್ಲಿ ವಿದ್ಯುತ್ ಶಕ್ತಿಯನ್ನು ಉಳಿಸುವ ಯೋಜನೆ. ಇವು ಬೀದಿ ಕಂಬಗಳು. ಇಲ್ಲಿ ಒಂದು ಸೆನ್ಸರ್ ಇದೆ. ಸೆನ್ಸರನ್ನು ಬೆಳಕಿನ ಅಡ್ಡಿ ಮಾಡಿದಾಗ, ಅಂದರೆ ಕತ್ತಲು ಮಾಡಿದಾಗ ಬೀದಿ ದೀಪಗಳು ಬೆಳಗುತ್ತವೆ. ಬೆಳಕು ಬಂದಾಗ ಬೀದಿ ದೀಪಗಳು ಉರಿಯುವುದಿಲ್ಲ.
ಇದರಿಂದ ವಿದ್ಯುತ್ ಶಕ್ತಿ
ಇದರಿಂದ ವಿದ್ಯುತ್ ಶಕ್ತಿ ಉಳಿತಾಯ ಮಾಡಬಹುದು. ಇದು ಸೌರ ಫಲಕ. ಸೌರ ಫಲಕ ಬಿಸಿಲಿಗೆ ಇಟ್ಟರೆ ಲೈಟ್ ಬೆಳಗಿಸಬಹುದು, ಸೈರನ್ ಮೊಗಿಸಬಹುದು, ಫ್ಯಾನ್ ತಿರುಗಿಸಬಹುದು. ಮತ್ತೆ ಅಲ್ಲದೆ ಕಂಬಗಳಿಗೆ ಅಳವಡಿಸಬಹುದು. ಅದರಿಂದ ವಿದ್ಯುತ್ ಶಕ್ತಿ ಉಳಿತಾಯ ಮಾಡಬಹುದು. ಧನ್ಯವಾದಗಳು.